ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our channel. Friends, ಇವತ್ತಿನ ರೆಸಿಪಿ ಬಂದು ಏನಂದರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಹೋಳಿಗೆ ಅಥವಾ ಬೇಳೆ ಒಬ್ಬಟ್ಟು ಮಾಡುವುದು ಹೇಗೆ ಅಂತ ನೋಡೋಣ. ಫ್ರೆಂಡ್ಸ್, ಹೋಳಿಗೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಹೋಳಿಗೆ ಬರಲ್ಲ ಅನ್ನೋರು ಕೂಡ ತುಂಬ ಸುಲಭವಾಗಿ, ಮೃದುವಾಗಿ ಮತ್ತು ತೆಳುವಾಗಿ ಹೋಳಿಗೆನ ಈಸಿಯಾಗಿ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಹೋಳಿಗೆ ಮಾಡಲಿಕ್ಕೆ ನಾನು 1 ಕಪ್ ಕಡಲೆಬೇಳೆ ತೊಗೊಂಡಿದ್ದೀನಿ. ಇವು ನಾವು ಮನೆಯಲ್ಲಿ ಮಾಡಿರೋ ಕಡಲೆಬೇಳೆ. ಅದನ್ನು ಇವಾಗ ಒಂದು ಕುಕ್ಕರ್ಗೆ ಹಾಕೊಂಡ್ಬಿಟ್ಟು ಅದನ್ನು ಒಂದೆರಡು ಸತಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಬಿಟ್ಟು ಇವಾಗ 1 ಕಪ್ ಕಡಲೆಬೇಳೆ ತೊಗೊಂಡಿದ್ದೀವಲ್ಲ, ಅದಕ್ಕೆ 3 ಕಪ್ನ ನೀರು ಹಾಕೋತಾ ಇದ್ದೀನಿ. ನೋಡಿಬಿಟ್ಟು, ಯಾಕಂದರೆ ಕಟ್ ಸಾಂಬಾರು ಮಾಡೋಕ್ಕೆ ಕಟ್ ಬೇಕಾಗುತ್ತಲ್ಲ, ನೀವು ನೋಡಿಬಿಟ್ಟು ನೀರು ನಿಮ್ಗೆ ಎಷ್ಟು ಹೆಚ್ಚು ಬೇಕಂದರೆ ಹೆಚ್ಚು ಹಾಕೊಳ್ಳಿ, ಕಡಿಮೆ ಬೇಕಂದರೆ ಕಡಿಮೆ ಹಾಕೊಳ್ಳಿ. ನಾನು 3 ಕಪ್ ಹಾಕೋತಾ ಇದ್ದೀನಿ, ಕಟ್ ಚೆನ್ನಾಗೇ ಬರುತ್ತೆ. ಅದ್ರ ಸಲುವಾಗಿ ಇವಾಗ ಅದಕ್ಕೆ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಅಡುಗೆ ಎಣ್ಣೆ ಸೇರಿಸೋದು ಹೇಗೆ ಅಂದರೆ ಬೇಗನೆ ಕುದಿಯುತ್ತೆ ಮತ್ತು ಜಾಸ್ತಿ ಉಕ್ಕು ಬರಲ್ಲ ಅಂತ. ನೀವು ಬೇಕಂದರೆ ಅರ್ಶಿನ ಪುಡಿನೂ ಸೇರಿಸ್ಕೋಬೋದು. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು 2 ವಿಸಿಲ್ ಹೊಡೆಸ್ಕೊತೀನಿ. ಫ್ರೆಂಡ್ಸ್, ಇದು ಮನೆಯಲ್ಲೇ ಕಡಲೆಬೇಳೆ ಮಾಡಿರೋದ್ರಿಂದ 2 ವಿಸಿಲ್ಗೆ ಕುದ್ಬಿಟ್ಟಿರುತ್ತೆ. ಮತ್ತು ನೀವು ಅಂಗಡಿಯಲ್ಲಿ ಕಡಲೆಬೇಳೆ ತಂದರೆ ಒಂದು 3 ವಿಸಿಲ್ ಆದರೂ ಹೊಡೆಸ್ಕೊಳ್ಳಿ, ಆವಾಗ ಚೆನ್ನಾಗಿ ಕುದಿಯುತ್ತೆ.
ಫ್ರೆಂಡ್ಸ್, ಆ ಕಡೆ ಬೇಳೆ ಕುದಿಯೋಕೆ ಇಟ್ಬಿಟ್ಟು ಈ ಕಡೆ ನಾನು ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಒಂದು ಬುಟ್ಟಿ ತೊಗೊಂಡಿದ್ದೀನಿ. ಒಂದು ಬುಟ್ಟಿ ತೊಗೊಂಡು ಯಾವ ಅಳತೆಯಲ್ಲಿ ನಾನು ಬೇಳೆ ತೊಗೊಂಡಿದ್ದೀನಿ ನೋಡಿ, ಅದೇ ಅಳತೆಯಲ್ಲಿ 1 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ. ಎರಡು ಉಪ್ಪು ಮತ್ತು ಹಿಟ್ಟು ಎರಡು ಡ್ರೈ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸತಿಗೆ ನೀರು ಜಾಸ್ತಿ ಹಾಕೊಂಡ್ಬಿಡ್ಬೇಡಿ, ಯಾಕಂದರೆ ಹಿಟ್ಟು ಅಳಸಾದರೆ ಮತ್ತೆ ಇದು ಆಗುತ್ತೆ. ಯಾಕಂದರೆ ಇಲ್ಲಿ ಹೂರ್ಣ ಮತ್ತು ಹಿಟ್ಟು ಎರಡು ಒಂದೇ ಹದ ಇರಬೇಕು, ಅಂದ್ರೇ ಹೋಳಿಗೆ ಚಲೋ ತಗೋ ಬರ್ತವು. ಇವಾಗ ನೋಡ್ಬೋದು, ನಾನು ಅದನ್ನು ಕಲಸ್ಕೊತಾ ಇದ್ದೀನಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡ್ಬಿಟ್ಟು. ನೀವು ಹಿಟ್ಟು ಯಾವ ರೀತಿ ನಾದ್ಕೋತೀರ ಅನ್ನೋದ್ರ ಮೇಲೂ ಹೋಳಿಗೆ ಚೆನ್ನಾಗಿ ಬರ್ತವೆ. ಚಲೋ ತಗ ನಾದ್ಕೊಳ್ಳಿ, ಮಿದ್ದಿ ಮಿದ್ದಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡ್ಬಿಟ್ಟು ಕಲಸ್ಕೊಂಡ್ರೆ ಚಲೋ ತಗ ಬಂದೇ ಬರ್ತವೆ ಹೋಳಿಗೆ. ಫಸ್ಟ್ ಟೈಮ್ ಮಾಡೋರು ಕೂಡ ಈಸಿಯಾಗಿ ಮಾಡ್ಕೋಬೋದು ಈ ಥರ ಎಲ್ಲ ಟಿಪ್ ಪಾಲಿಸಿದರೆ. ನೋಡ್ಬೋದು, ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು ಹೋಳಿಗೆದು. ಇವಾಗ ನಾನು ಅದಕ್ಕೆ 1 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಇಡ್ತೀನಿ. ಮತ್ತು ಹಿಟ್ಟು ಚಲೋ ತಗ ನೆನಿಬೇಕು, ಎಷ್ಟು ನೆನೆಯುತ್ತೆ ಅಷ್ಟು ಚೆನ್ನಾಗಿ ಹೋಳಿಗೆ ಬರ್ತವೆ. ಇವಾಗ ನಾನು ಬೇಳೆ ಕುದಿಯೋ ಅಷ್ಟರಲ್ಲಿ ಮತ್ತು ಅದು ಕುದ್ಮೇಲೆ ಹೂರ್ಣ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಿಟ್ಟು ಚಲೋತಾಗೆ ನೆನೆಯುತ್ತೆ. ಹಾಗಾಗಿ ಮೊದಲೇ ಹಿಟ್ಟು ನಾದಿ ಇಟ್ಕೋತಾ ಇದ್ದೀನಿ ನಾನು. ಇವಾಗ ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಇದನ್ನು 1 ಅವರ್ ಆದರೂ ನೆನೆಯಲಿ, ನೀವು ಬೇಕಂದರೆ ಜಾಸ್ತಿನೂ ನೆನೆಸಿಟ್ಕೋಬೋದು. ನೋಡ್ಬೋದು, ಇವಾಗ ಹಿಟ್ಟೆಲ್ಲ ನಾದದಾಯಿತು, ಮುಚ್ಚಿಡ್ತಾ ಇದ್ದೀನಿ. ನೋಡ್ಬೋದು, ಇವಾಗ ಬೇಳೆನೂ ಕುದ್ದಿದೆ, 2 ವಿಸಿಲ್ ಆಗಿದೆ. ಸ್ವಲ್ಪ ವಿಸಿಲ್ ಹೋಗಲಿ ಅಂತ ಬಿಟ್ಟಿದ್ದೆ ನಾನು. ಇನ್ನು ಈ ರೀತಿ ಗೊತ್ತಾಗುತ್ತೆ, ಕೈಯಿಂದ ಹಿಚಿಕ್ ನೋಡಿದರೆ ಬೇಳೆ ಸ್ಮ್ಯಾಶ್ ಆಗಬೇಕು, ಆವಾಗ ಕುದ್ದಿದೆ ಅಂತ ಗೊತ್ತಾಗುತ್ತೆ. ಇವಾಗ ನಾನು ಒಂದು ತೂತಿನ ಸಾನಿಗೆ ತೊಗೊಂಡ್ಬಿಟ್ಟು ಬೇಳೆ ಎಲ್ಲ ಬಸ್ಕೋತಾ ಇದ್ದೀನಿ. ನೀರೆಲ್ಲ ಬೇಕಲ್ಲ, ಕಟ್ಟು ತಕ್ಕೋಬೇಕು ಸಾಂಬಾರು ಮಾಡಲಿಕ್ಕೆ. ಮತ್ತು ಬೇಳೆನಲ್ಲಿ ಒಂದು ಸ್ವಲ್ಪನೂ ನೀರು ಇರಬಾರ್ದು, ಹಾಗಾಗಿ ಎಲ್ಲ ನೀರು ಬಸಿಬೇಕು. ಈ ಥರ ಸಾನಿಗೆನಲ್ಲಿ ಹಾಕಿ ಒಂದು 5 ಮಿನಿಟ್ಸ್ ಇಟ್ಕೊಂಬಿಡಿ, ಎಲ್ಲ ಬಸ್ದಿರುತ್ತೆ. ನೋಡಿ, ಅಷ್ಟು ಕಟ್ಟು ಬಂದಿದೆ ನನಗೆ. ಇವಾಗ ಅದೇ ಕುಕ್ಕರ್ಗೆ ಬಸ್ದಿರೋ ಎಲ್ಲ ಬೇಳೆನ ಹಾಕ್ತಾ ಇದ್ದೀನಿ ನಾನು. ಯಾಕೆಂದರೆ ಬೆಲ್ಲ ಮಿಕ್ಸ್ ಮಾಡಬೇಕಲ್ಲ. ಯಾವ ಕಪ್ಪಲ್ಲಿ ಬೇಳೆ ತೊಗೊಂಡಿದ್ದೀನಿ ಅದೇ ಕಪ್ಪಲ್ಲೇ 1 ಕಪ್ ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಬೆಲ್ಲ ಜಾಸ್ತಿ ಸಿಹಿ ಬೇಕಂದರೆ ಇನ್ನೂ ಜಾಸ್ತಿನೂ ಹಾಕೋಬೋದು, ಇಲ್ಲ ಕಮ್ಮಿ ಬೇಕಂದರೆ ಕಮ್ಮಿನೂ ಹಾಕೋಬೋದು. ಇವಾಗ ನೋಡ್ಬೋದು, ನಾನು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಕರಗಬೇಕು, ಆ ರೀತಿ ಸ್ಟೋವ್ ಆನ್ ಮಾಡ್ಕೊಂಡ್ಬಿಟ್ಟು ಕುದಿಸ್ಕೋಬೇಕು. ಅದನ್ನ ಕುದಿಸ್ಕೋತಾ ಇದ್ದೀನಿ ನಾನು.
ಏಲಕ್ಕಿ ಪುಡಿ ಹಾಕಿಲ್ಲ ಅಂದರೆ ಹೇಗೆ, ಯಾವುದೇ ಸ್ವೀಟು ಕಂಪ್ಲೀಟ್ ಆಗಲ್ಲ ಏಲಕ್ಕಿ ಇಲ್ಲ ಅಂತಂದರೆ. ಹಾಗಾಗಿ ನಾನು ಇಲ್ಲಿ ಒಂದು ಏಲಕ್ಕಿ ಹಾಕಿದ್ದೀನಿ. ಏಲಕ್ಕಿ ಹಾಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಇವಾಗ ಎಲ್ಲ ಬೆಲ್ಲ ಎಲ್ಲ ಕರಗಿದೆ. ತಣ್ಣಗಾಗಕ್ಕೆ ಬಿಡೋಣ ಫ್ರೆಂಡ್ಸ್ ಇದನ್ನು. ತಣ್ಣಗಾದ್ಮೇಲೆ ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದನ್ನ ಹೂರ್ಣ ಮಾಡ್ಕೊಳ್ಳಿಕ್ಕೆ ಹಾಕೋತಾ ಇದ್ದೀನಿ. ಅತಿ ಬಿಸಿನೂ ಇರಬಾರ್ದು, ಅತಿ ತಣ್ಣಗನೂ ಇರಬಾರ್ದು, ಮೀಡಿಯಮ್ ಆಗಿರುವಾಗ ಹೂರ್ಣ ಮಾಡ್ಕೊಳ್ಳಿ, ಚಲೋ ತಗ ಸ್ಮ್ಯಾಶ್ ಆಗುತ್ತೆ. ನೋಡ್ಬೋದು ಇವಾಗ ಹೂರ್ಣ ಮಾಡ್ಕೋತಾ ಇದ್ದೀನಿ, ಚೆನ್ನಾಗೇ ಬಂದಿದೆ. ಹೂರ್ಣ ಅಳಸಾದರೆ ಒಂದು ಟಿಪ್ ಅಂತಲೇ ತಿಳ್ಕೊಳ್ಳಿ ಫ್ರೆಂಡ್ಸ್, ಚುನ್ಮುರಿ ಇಲ್ಲ ಅವಲಕ್ಕಿನ ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಹಾಕ್ಕೊಳ್ಳಿ, ಅಂದರೆ ಅವಾಗ ಹೂರ್ಣ ಸರಿ ಹೋಗುತ್ತೆ. ಉಂಡೆ ಮಾಡಿದರೆ ಉಂಡೆ ಆಗಬೇಕು ಹೂರ್ಣ, ಅಂದರೆ ಅದು ಕರೆಕ್ಟಾಗಿದೆ ಅಂತ, ಇಲ್ಲಾಂದರೆ ತೆಳುವಾದರೆ ಹೋಳಿಗೆ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಉಂಡೆ ಮಾಡಿ, ಈ ರೀತಿ ಇದ್ದರೆ ಸೂಪರಾಗಿ ಬರುತ್ತೆ ಹೋಳಿಗೆ.
ಫ್ರೆಂಡ್ಸ್, ಇವಾಗ ಹೂರ್ಣ ಎಲ್ಲ ಮಾಡ್ಕೊಳ್ಳೋದಾದ್ಮೇಲೆ ಹಿಟ್ಟು ನೆನೆದಿದೆ. ಇವಾಗ ನೋಡ್ಬೋದು, ನಾನಿವಾಗ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಚಲೋ ತಗ ಮಿದ್ದಿ ನಾದ್ಕೋತಾ ಇದ್ದೀನಿ. ಹಿಟ್ಟನ್ನ ಎಷ್ಟು ಚಲೋ ತಗ ನೀವು ಮಿದ್ದಿ ನಾದ್ಕೋತೀರ ಅಷ್ಟು ಚಲೋ ತಗ ಹೋಳಿಗೆ ಬರ್ತವೆ. ಇವಾಗ ನಾನು ಹೂರ್ಣ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಈ ರೀತಿ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ದಪ್ಪದಾಗಿ ಆದರೂ ಮಾಡ್ಕೋಬೋದು, ಇಲ್ಲ ಚಿಕ್ಕದಾಗಿ ಆದರೂ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ಮಾಡ್ಕೋತಾ ಇದ್ದೀನಿ, ದಪ್ಪದೇನು ಮಾಡಿಲ್ಲ. ನಿಮಗೆ ಹಂಗೆ ಬೇಕೋ ಆ ಥರ ಮಾಡ್ಕೊಳ್ಳಿ. ಈ ರೀತಿ ಮಾಡಿಟ್ಕೊಂಡ್ರೆ ಈಸಿಯಾಗಿ ಹೋಳಿಗೆ ಮಾಡ್ಬೋದು. ಇವಾಗ ನಾನು ಇನ್ನೊಂದು ಸತಿ ಹೋಳಿಗೆ ಹಿಟ್ಟನ್ನ ಚಲೋ ತಗ ಮಿದ್ಕೋತಾ ಇದ್ದೀನಿ. ಎಷ್ಟು ಚಲೋ ತಗ ಮಿದ್ಕೋತೀರ ಅಷ್ಟು ಚಲೋ ತಗ ಹೋಳಿಗೆ ಬರ್ತವೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡ್ಬಿಟ್ಟು ನಾನು ಕೈಯಿಂದ ಈ ರೀತಿ ಮಾಡ್ಕೋತಾ ಇದ್ದೀನಿ. ನಿಮ್ಮ ಕೈಯಿಂದ ಆಗಿಲ್ಲ ಅಂದರೆ ಉದ್ಬಿಟ್ಟಾದರೂ ಮಾಡ್ಕೊಳ್ಳಿ ನೀವು. ಆ ರೀತಿ ಮಾಡ್ಕೊಂಬಿಟ್ಟು ಸ್ವಲ್ಪ ಅಗಲಕ್ಕೆ ಮಾಡ್ಕೊಂಬಿಟ್ಟು ಅದರಲ್ಲಿ ಹೂರ್ಣ ಇಟ್ಬಿಟ್ಟು ಬಲಗೈಯಿಂದ ಪ್ರೆಸ್ ಮಾಡಿದರೆ ಈಸಿಯಾಗಿ ಫಿಲ್ ಆಗುತ್ತೆ ಅದು. ನೀವು ಇಲ್ಲಪ್ಪ ನಮಗೆ ಹೂರ್ಣ ಪ್ರತಿ ಸತಿ ಈ ರೀತಿ ತುಂಬುವಾಗ ಹೂರ್ಣ ಮೇಲೆ ಬರುತ್ತಂತಂದರೆ ನೀವು ಕಣಕ ಮತ್ತು ಹೂರ್ಣ ಎರಡೂ ಒಂದೇ ರೀತಿ ಇರಬೇಕು. ಇಲ್ಲ ಒಂದು ಯಾವುದಾದ್ರೂ ಜಾಸ್ತಿ ತೊಗೊಂಡ್ಬಿಟ್ರೆ ಹೋಳಿಗೆ ಸರಿತಾಗ ಬರಲ್ಲ. ಹೂರ್ಣ ಜಾಸ್ತಿ ಆದರೆ ಹೂರ್ಣ ಜಾಸ್ತಿ ಉದ್ದುವಾಗ ಹೂರ್ಣ ಮೇಲೆ ಕಾಣುತ್ತೆ, ಹಿಟ್ಟು ಜಾಸ್ತಿ ಆದರೆ ದಂಡೆ ಎಲ್ಲ ಹಿಟ್ಟಿಟ್ಟಾಗಿ ಇದು ಆಗುತ್ತೆ. ಎರಡು ಕರೆಕ್ಟಾಗಿ ನೋಡಿಬಿಟ್ಟೆ ಈ ಥರ ಪಿಲ್ ಮಾಡ್ಕೊಳ್ಳಿ, ಉಂಡೆ ಮಾಡಿ ಇಟ್ಕೊಂಬಿಡಿ. ನಾನಿವಾಗ ತೋರಿಸಿದ್ದೀನಿ ನೋಡಿ, ಈ ರೀತಿ ಮಾಡ್ಕೊಂಬಿಟ್ರೆ ಈಸಿಯಾಗಿ ಹೋಳಿಗೆ ಮಾಡ್ಬೋದು. ಹೋಳಿಗೆ ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ನಾವು ಫಸ್ಟ್ ಟೈಮ್ ಮಾಡಿದ್ರು ಇಷ್ಟು ಸುಲಭವಾಗಿ ಹೋಳಿಗೆ ಮಾಡ್ಕೋಬೋದಾ ಅನ್ನುವಂಥ ಆಶ್ಚರ್ಯ ಆಗುತ್ತೆ, ಆ ಥರ ಇರುತ್ತೆ. ಇವಾಗ ಉಂಡೆ ಎಲ್ಲ ಮಾಡಿ ಇಟ್ಕೊಂಡಾದ್ಮೇಲೆ ನೋಡಿ, ನಾ ಇವಾಗ ಹೋಳಿಗೆ ಯಾವ ರೀತಿ ಉದ್ದೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಫಸ್ಟು ಈ ಥರ ಟೈಲ್ಸ್ ಮೇಲೇ ಉಜ್ಜಿ ತೋರಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಮೆಥಡು ಇದೆ, ಆ ಮೆಥಡು ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಇಲ್ಲಿ ಹೋಳಿಗೆನ ಎರಡು ರೀತಿಯಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ನು ನಾನು ಇಲ್ಲಿ ಈಗ ಟೈಲ್ಸ್ ಮೇಲೇ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಅಂತ. ಉಂಡೆ ಫಿಲ್ ಎಲ್ಲ ಮಾಡ್ಕೊಂಡಿದ್ವಲ್ಲ ಅದನ್ನು ತೊಗೊಂಡ್ಬಿಟ್ಟು ಈಗ ಒಂದು ಸ್ವಲ್ಪನೇ ಇದು ಮಾಡಿಕೊಂಡು ನಿಧಾನಕ್ಕೆ ತಿಡ್ಕೊಳ್ಳಿ, ಯಾಕಂದರೆ ಭಾರ ಹಾಕಿ ತಿಡ್ಕೋಬೇಡಿ. ಭಾರ ಹಾಕಿ ತಿಡ್ಕೊಂಡ್ಬಿಟ್ರೆ ಹಿಟ್ಟ ಒಂದು ಕಡೆ ಒಂದು ಹೂರ್ಣ ಒಂದು ಕಡೆ ಆಗುತ್ತೆ, ಇಲ್ಲಾಂದರೆ ದಂಡಿ ಎಲ್ಲ ದಿಪ್ಪಾದಂಗೆ ಅನಿಸುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಎಲ್ಲ ಕಡೆಯೂ ಸಮವಾಗಿರೋ ಥರನ ನಿಧಾನಕ್ಕೆ ಎಲ್ಲ ಕಡೆಯೂ ಉದ್ಕೊಳ್ಳಿ ನೀಟಾಗೆ. ಉದ್ಕೊಂಡಾದ್ಮೇಲೆ ಹೋಳಿಗೆ ಮಾತ್ರ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೀವು ಯಾವ ರೀತಿ ಬರುತ್ತೆ ಅಂತ ಹೇಳಿ. ಯಾಕಂದರೆ ಕನಕ ಮತ್ತು ಹೂರ್ಣ ಒಂದೇ ಹದ ಇದ್ದರೆ ಹೋಳಿಗೆ ಮಾತ್ರ ಸೂಪರಾಗಿ ಬಂದೇ ಬರುತ್ತೆ. ಯಾವುದಾದ್ರೂ ಒಂದು ಮಿಸ್ಟೇಕ್ ಆಗಿದ್ದರೆ ಹೋಳಿಗೆ ಚೆನ್ನಾಗಿ ಬರಲ್ಲ. ಇದು ಮಾತ್ರ ನೆನಪಿಟ್ಕೊಂಡು ಎರಡು ಚಲೋ ಹದವಾಗಿರೋ ಥರನೇ ಮಾಡ್ಕೊಳ್ಳಿ. ಇವಾಗ ನನಗೆ ಉದ್ದೋದಾಗಿದೆ. ಇವಾಗ ಹಂಚು ಕಾದಿದೆ, ಈ ಕಡೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪನೇ ಹಂಚಲ್ಲಿ ಇವಾಗ ನಾನು ಕೈಯಿಂದನೇ ಎತ್ತಿ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಲ್ಲ ಅಂತಂದರೆ ಇನ್ನೊಂದು ಮೆಥಡ್ ಇದೆಯಲ್ಲ, ಆ ರೀತಿ ಫಾಲೋ ಮಾಡಿ. ಅದು ಮಾತ್ರ ಫಸ್ಟ್ ಟೈಮ್ ಮಾಡೋರಿಗೂ ಸಹಿತ ಈಸಿಯಾಗಿ ಮಾಡ್ಕೊಂಬಿಡ್ಬೋದು ಅವರು.
ಅಂದರೆ ಇವಾಗ ಹಂಚ ಮೇಲೆ ಹಾಕಿದಾದಮೇಲೆ ಈ ರೀತಿ ಕಲರ್ ಚೇಂಜ್ ಆದಮೇಲೆ ಹಾಕೊಳ್ಳಿ. ಯಾಕಂದರೆ ಕಲರ್ ಚೇಂಜ್ ಆಗೋತನ ಸ್ವಲ್ಪ ಬಿಟ್ಬಿಡಿ, ಯಾಕಂದರೆ ಇನ್ನೂ ಬೆಂದಿರಲ್ಲ ಅದು. ಕೈಯಿಂದ ಹಾಕಕ್ಕೆ ನಮ್ಮ ಕೈ ಸುಡುತ್ತೆ ಅನ್ನೋದಾದರೆ ಕಡಚ್ಕಿ ತೊಗೊಂಡ್ಬಿಟ್ಟು ತಿರುವಿ ಹಾಕೋಬೋದು ನೀವು. ನೋಡ್ಬೋದು ಈ ಹೋಳಿಗೆ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ಸೂಪರಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈ ರೀತಿ ಬಂದಿದೆ ಹೋಳಿಗೆ. ಈಸಿಯಾಗಿ ಮಾಡ್ಕೋಬೋದು. ಹೋಳಿಗೆ ಮಾಡೋದೇನು ಅಷ್ಟೊಂದು ಕಷ್ಟ ಏನಲ್ಲ, ಸುಲಭವಾಗಿ ಮಾಡ್ಕೊಂಬಿಡ್ಬೋದು. ಇನ್ನೊಂದು ಮೆಥಡ್ ತೋರಿಸ್ತೀನಿ ಫ್ರೆಂಡ್ಸ್. ಈ ತಗಡು ಇರುತ್ತೆ, ಇದು ಅಂತೂ ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ. ಹೋಳಿಗೆ ತಗಡು ಅಂದರೆ ಕೊಟ್ಟೆ ಕೊಡ್ತವ್ರೆ. ಇದ್ರ ಮೇಲೆ ಫಸ್ಟ್ ಟೈಮ್ ಮಾಡೋರಂತೂ ಫುಲ್ ಈಸಿಯಾಗೇ ಮಾಡ್ಕೊಂಬಿಡ್ಬೋದು. ನೋಡ್ಬೋದು ಇದಕ್ಕೆ, ಯಾಕಂದರೆ ಕೈಯಿಂದ ಎತ್ತಿ ಹಾಕೋ ಇದನ್ನೇ ಇರಲ್ಲ. ತಗಡು ತಿರ್ಗಿಸ್ಕೊತ ತಿರ್ಗಿಸ್ಕೊತ ಎಲ್ಲ ಕಡೆನೂ ಈವನ್ ಆಗಿ ಮಾಡ್ಕೊಂಬಿಡ್ಬೋದು. ಯಾವುದೇ ರೀತಿಯ ದಂಡಿ ದಪ್ಪಾಗುತ್ತೆ ಅದು ಆಗುತ್ತೆ ಅನ್ನೋ ಇದನ್ನೇ ಇಲ್ಲ ಇಲ್ಲಿ. ನೋಡ್ಬೋದು, ಈಸಿಯಾಗಿ ಬೇಗನೆ ಮಾಡ್ಕೊಂಬಿಡ್ಬೋದು ಇದರಿಂದ ಮಾತ್ರ. ಇವಾಗ ತಗಡಿಂದನೇ ನಾನು ಹಾಕ್ತಾಯಿದ್ದೀನಿ ತವೆ ಮೇಲೇನು. ಈಸಿಯಾಗಿ ಹಾಕ್ಬಿಡ್ಬೋದು, ಅವಾಗ ಹರಿಯುತ್ತೆ ಅನ್ನೋ ಇದನ್ನೇ ಇರಲ್ಲ. ನೋಡ್ಬೋದು, ಇವಾಗ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಅದನ್ನು ನಾನು ತಿರುವಿ ಹಾಕೋತಾ ಇದ್ದೀನಿ. ಕಲರ್ ಚೇಂಜ್ ಆಗೋವರೆಗೂ ಬಿಡಿ, ಯಾಕಂದರೆ ಮೇಲೆ ಈ ಥರ ಬಬಲ್ಸ್ ಬರುತ್ತೆ. ಆ ಬಬಲ್ಸ್ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಿಮಗೆ. ನೋಡ್ಬೋದು ಎಷ್ಟು ಸಾಫ್ಟಾಗಿ ಬರ್ತಾ ಇದ್ದಾವೆ ಹೋಳಿಗೆ ಅಂತ. ಹೋಳಿಗೆ ಮಾಡೋದೇನು ಅಷ್ಟೊಂದು ಕಷ್ಟ ಇಲ್ಲ ಬಿಡಿ ಫ್ರೆಂಡ್ಸ್. ನೋಡಿ, ಈ ವಿಡಿಯೋ ನೋಡಿದ ಮೇಲೆ ನಿಮಗೂ ಅನಿಸುತ್ತೆ ನಾನು ಹೋಳಿಗೆ ಮಾಡಬೇಕು ಅಂತ. ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಹೋಳಿಗೆ ಯಾವ ರೀತಿ ಬಂದಿತ್ತು ಅಂತ. ಸೂಪರಾಗಿ ಬಂದಿತ್ತು. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನಿಮಗೂ ಈ ವಿಡಿಯೋ ನೋಡಿದ ಮೇಲೆ ಹೋಳಿಗೆ ಮಾಡ್ಬೇಕು ಅನಿಸಿದರೆ ಒಂದು ಸತಿ ಟ್ರೈ ಮಾಡಿ. ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. Thanks for watching.